ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ರಾಜೀವ್ ಗೌಡ್ರಿಗೆ, ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ರಾಜೀವ್ ಗೌಡ್ರಿಗೆ. ಮೇಡಮ್ ಕೊಡ್ತಿದ್ರು, ನಾವಂತೂ ದೂರು ಕೊಟ್ಟೇ ಕೊಡ್ತೀವಿ. ನಾವು ಸಾರ್ವಜನಿಕವಾಗಿ ಪೂರ್ತಿ ಸ್ವಚ್ಛತೆ ಆಗಿರ್ಲಿ, ನೀರಾಗಿರ್ಲಿ ಎಲ್ಲ ಸ್ಥಗಿತಗೊಳಿಸಿ ಕಚೇರಿ ಮುಂದೆ ಧರಣಿ ಕುತ್ಕೊಂಡಿದೀವಿ. ಅವರು ಯಾವ ಕಾರಣಕ್ಕೆ ಆ ರೀತಿ ಇದ್ರು ಅವ್ರು ಹೇಳ್ಬೇಕು ಮುಂದೆ ಬಂದು.
ನೋಡಿ ಸರ್, ಅವರು ಸರ್ಕಾರ ನೌಕರನ್ನ ಕರೆಯೋದಕ್ಕೆ ಅವ್ರು ಯಾರು? ಸರ್ಕಾರ ಅವ್ರ ಅಪ್ಪಂದ? ಆ ಸರ್ಕಾರ ವರ್ಕರ್ಸ್ ಅಂದ್ರೆ ಅವ್ರ ಅವ್ರ ಮನೆ ಆಳ್ಗಳ. ಇದನ್ನ ಯಾರೇ ಆಗ್ಲಿ ಅಧಿಕಾರಿಗಳು ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಧರಣಿ ಎದ್ದೋಳಲ್ಲ. ಎಷ್ಟು ದಿನ ಆಗ್ಲಿ ನಾವು ಧರಣಿ ಬಿಟ್ಕೊಡಲ್ಲ. ಸರ್ಕಾರ ನೌಕರು ಅಂದ್ರೆ ನಾವು ನಾವು ಕ್ಲೀನ್ ಮಾಡಿದ್ರೆ ಸರ್ಕಾರ ಇದು ಪ್ರಪಂಚ ಕ್ಲೀನ್ ಆಗಿರಲ್ಲ. ನಮ್ಮನ್ನ ಕ್ಲೀನ್ ಆಗಿ ಮಾತಾಡಿದ್ಮೇಲೆ ಮೇಲೆ ನಾವ್ಯಾಕ್ ಮಾಡ್ಬೇಕು? ಬಂದು ಕ್ಷಮಾಪಣೆ ಕೇಳ್ಕೊಂಡು ಇದ್ ಮಾಡಿದ್ರೆ ನಾವು ಇದು ಇದ್ ಮಾಡ್ತೀವಿ, ಸ್ಟ್ರೈಕ್ ನಿಲ್ಲಿಸ್ತೀವಿ, ಇಲ್ಲಾಂದ್ರೆ ನಿಲ್ಸಲ್ಲ ನಾವು.
ಎಷ್ಟೇ ದಿನಗಳಾದ್ರೂ ಸ್ವಚ್ಛತೆ ನೀರು ಮಾತ್ರ ಇದ್ ಮಾಡೋದಿಲ್ಲ, ಪೂರ್ತಿ ಸ್ಥಗಿತ ಮಾಡ್ತೀವಿ.
ಏ ಸ್ಟ್ರೈಕ್ ಅಂತೂ ನಿಲ್ಸಲ್ಲ.
ಅವ್ರು ಬಂದು ಇಲ್ಲಿ ಕ್ಷಮಾಪಣೆ ಕೇಳ್ಬೇಕು ಮತ್ತೆ ಹೇಳ್ಬೇಕು, ತೋರ್ಸ್ಬೇಕು.
ಅಲ್ಲ, ಒಂದ್ ಹೆಣ್ಮಗುನ ಯಾವ ರೀತಿ ಮಾತಾಡ್ಬೇಕನ್ನ ಒಂದ್ ರೀತಿ ಇಲ್ದ್ರೆ ಕೆಟ್ಟದಾಗ ಮಾತಾಡಿದ್ರೆ ನಾವು ಸುಮ್ಮನೆ ಇರ್ಬೇಕಾ?
ಸೂಳೆ ಮಕ್ಕಳು ಅಂತ ಹೇಳಿದ್ದಾರೆ, ಯಾವ ರೀತಿ ಹೇಳಿದ್ರು ಅವರು, ಅವರು ತೋರ್ಸ್ಬೇಕು ಇವಾಗ ಬಂದು. ಇಲ್ಲದ್ರೆ ನಾವಂತೂ ಯಾವುದೇ ಕಾರಣಕ್ಕೂ ಇಲ್ಲಿಂದ ಎದ್ದೊಳೋದಿಲ್ಲ. ಸ್ವಚ್ಛತೆ ನೀರು ಇದು ಯಾವ್ದು ಇರೋದಿಲ್ಲ.
ಬಂದು ಕ್ಷಮಾಪಣೆ ಕೇಳ್ಕೊಂಡ್ರೆ ಮಾತ್ರ ಸ್ಟ್ರೈಕ್ ನಿಲ್ಲಿಸ್ತೀವಿ, ಇಲ್ಲಾಂದ್ರೆ ನಿಲ್ಸಲ್ಲ, ಯಾವ್ದು ಬಿಡಲ್ಲ.
ಕೊಳಿಬೇಕು, ಒಂದ್ ತಿಂಗಳಾದ್ರೂ ಕೊಳಿತಾ ಇರ್ಬೇಕು, ಊರೆಲ್ಲ ನಗರ ಎಲ್ಲ ಕೊಳಿತಾ ಇರ್ಬೇಕು.
ಸಾರ್ವಜನಿಕರಿಗೆ ಅನುಕೂಲ ಮಾಡಕ್ಕೆ ನಾವಿರೋದು. ನಮ್ಮ ಹೆಣ್ಮಗು ಅನ್ಯಾಯ ಆದ್ಮೇಲೆ ನಮ್ಗೆ ಇನ್ನು ಮರ್ಯಾದೆ ಏನೈತೆ? ಅಲ್ಲ, ನಮ್ಮ ಹೆಣ್ಮಗುಗೆ ಆದ್ಮೇಲೆ ಇನ್ನು ನಮ್ಗೆ ಏನ್ ಸರ್ ಮರ್ಯಾದೆ ಐತೆ? ಒಂದ್ ಹೆಣ್ಮಗು ಅಂತ ಮರ್ಯಾದೆ ಇಲ್ದ್ರೆ ಅದು ಇದು ಅಂತ ಹೊಲ್ಸ ಮಾತಾಡ್ರೆ ಅವ್ನ್ ಯಾವ ಮಾತಾಡಕ? ಅವನ್ಗೆ ಪಕ್ಷ ಇರ್ಬೋದು, ಇನ್ನೊಂದ್ ಇರ್ಬೋದು, ನಮ್ಮಲ್ಲೆಲ್ಲ ತೋರ್ಸೋ ಪಕ್ಷ ಏನಿದ್ರೆ ಡೈರೆಕ್ಟ್ ಬಂದು ತಾಕತ್ತಿದ್ರೆ ನಮ್ಮ ಮೇಲೆ ತೋರ್ಸ್ಲ.